Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬೇಕೆಂದು ಹೋರಾಟ ಮಾಡ್ತಿರುವ BJP ಅವರಲ್ಲಿ ನನ್ನದೊಂದು ಪ್ರಶ್ನೆ ಇದೆ. ಕೇಂದ್ರ ಸಚಿವರಾದ ನಿಮ್ಮ ಪಕ್ಷದ ನಿರ್ಮಲಾ ಸೀತಾರಾಮನ್ ಮತ್ತು ಜೆ ಪಿ ನಡ್ಡಾ ಯಾವಾಗ ರಾಜೀನಾಮೆ ಕೊಡ್ತಾರೆ ಹೇಳಿ? ಯಾವ ಸಿದ್ದರಾಮಯ್ಯ ಮೇಲೆ ಎಫ್ಐಆರ್ ದಾಖಲಿಸಲು ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶ ಮಾಡ್ತೋ ಅದೇ ಕೋರ್ಟ್ ನಿರ್ಮಲಾ ಸೀತಾರಾಮನ್ ಮತ್ತು ಜೆ ಪಿ ನಡ್ಡಾ ಮತ್ತು ವಿಜಯೇಂದ್ರ ಮೇಲೂ ಎಫ್ಐಆರ್ ದಾಖಲಿಸಲು ಆದೇಶ ಮಾಡಿದೆ. ಕೋರ್ಟ್ ಆದೇಶದಂತೆ ಸಿದ್ದರಾಮಯ್ಯನವರ ಮೇಲೂ ಎಫ್ಐಆರ್ ದಾಖಲಾಗಿದೆ. ಹಾಗೆ ನಿರ್ಮಲಾ ಮೇಡಂ ಮತ್ತು ನಡ್ಡಾ ಅವರ ಮೇಲೂ ಎಫ್ಐಆರ್ ದಾಖಲಾಗಿದೆ. ಹಾಗಾಗಿ ನಡ್ಡಾ ಮತ್ತು ನಿರ್ಮಲಾ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಲ್ಲ. ನೀವೇ ಅಲ್ವಾ ನೈತಿಕತೆ ಪಾರದರ್ಶಕತೆಯ ಪಾಠ ಮಾಡುವವರು? ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯ ನೈತಿಕತೆ ಪ್ರದರ್ಶನ ಮಾಡಬೇಕು, ಪಾರದರ್ಶಕವಾಗಿ ನಡೆದುಕೊಳ್ಬೇಕೆಂದು ನೀವು ಬಯಸ್ತಾ ಇದ್ದೀರಲ್ಲ. ಹಾಗಾಗಿ ಎಲೆಕ್ಷನ್ ಬಾಂಡ್ ಅಕ್ರಮ ಆರೋಪದಲ್ಲಿ ನಿಮ್ಮಲ್ಲೂ ನೈತಿಕತೆ ಪಾರದರ್ಶಕತೆ ಇರಬೇಕು ಅಂತ ನಾವು ಬಯಸ್ತೇವೆ. ಚುನಾವಣಾ ಬಾಂಡ್ಗಳ ಮೂಲಕ ಕಾರ್ಪೊರೇಟ್ ಕಂಪನಿಗಳಿಂದ ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿರುವ ಆರೋಪದಲ್ಲಿ BJP ಯ ಘಟಾನುಘಟಿ ನಾಯಕರು ಮತ್ತು ಜಾರಿ ನಿರ್ದೇಶನಾಲಯದವರ ಮೇಲೆ ಎಫ್ಐಆರ್ ದಾಖಲಿಸಲು ನಿನ್ನೆ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶ ಮಾಡಿತ್ತು. ಜನಾಧಿಕಾರ ಸಂಘರ್ಷ ಸಂಘಟನೆಯ ಆದರ್ಶ್ ಅಯ್ಯರ್ ಎಂಬುವರ ದೂರಿನ ಅನ್ವಯ ಕೇಂದ್ರದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಕೇಂದ್ರ ಆರೋಗ್ಯ ಸಚಿವರು ಆಗಿರುವ BJP ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಮಾಜಿ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಸೇರಿದಂತೆ ಹಲವರ ಮೇಲೆ ಎಫ್ಐಆರ್ ದಾಖಲಿಸುವಂತೆ ಆದೇಶ ಮಾಡಿತ್ತು. ಅದರಂತೆ ಇಂದು ಬೆಂಗಳೂರಿನ ತಿಲಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅದರಲ್ಲಿ ನಿರ್ಮಲಾ ಸೀತಾರಾಮನ್ ಅವರೇ ಎ ಒನ್ ಆರೋಪಿ. ಯಾವ ರೀತಿ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯ ಎ ಒನ್ ಆರೋಪಿಯೋ ಅದೇ ರೀತಿ ಸಾವಿರಾರು ಕೋಟಿ ಸುಲಿಗೆಯ ಪ್ರಕರಣದಲ್ಲಿ ಕೇಂದ್ರದ ಹಣಕಾಸು ಸಚಿವೆಯೇ ಮೊದಲ ಆರೋಪಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು ಎಂದಾದರೆ ನಿರ್ಮಲಾ ಮೇಡಂ ಕೂಡ ರಾಜೀನಾಮೆ ಕೊಡಬೇಕಲ್ವಾ ಬಿಜೆಪಿಗರೇ? ಅಧಿಕಾರದಲ್ಲಿದ್ದವರ ಮೇಲೆ ಎಫ್ಐಆರ್ ದಾಖಲಾದರೆ ಅವರು ರಾಜೀನಾಮೆ ನೀಡಬೇಕೆಂದು BJP ಯವರ ನಿಲುವಾಗಿದ್ರೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮತ್ತು ಕೇಂದ್ರ ಆರೋಗ್ಯ ಸಚಿವ ಜೆ ಪಿ ನಡ್ಡಾ ಕೂಡ ತಕ್ಷಣವೇ ರಾಜೀನಾಮೆ ನೀಡಲೇಬೇಕಾಗತ್ತೆ. ಅವರ ರಾಜೀನಾಮೆಯನ್ನ BJP ಪಡೆಯಲೇಬೇಕಾಗತ್ತೆ. ಮೂಡಾ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಾಗಿರುವುದರಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡಬೇಕೆಂದು ಹೋರಾಟ ಮಾಡ್ತಿರುವ BJP ಯವರಿಗೆ ನಿಯತ್ತು ಅನ್ನೋದು ಇದ್ರೆ ಅವರು ಮೊದಲು ನಿರ್ಮಲಾ ಸೀತಾರಾಮನ್ ಮತ್ತು ನಡ್ಡಾ ಅವರ ರಾಜೀನಾಮೆಯನ್ನ ಪಡಿಬೇಕಾಗತ್ತೆ.
ಎಫ್ಐಆರ್ ದಾಖಲಾಗಿದ್ದಕ್ಕೆ ನೈತಿಕ ಹೊಣೆ ಹೊತ್ತು ಸಿದ್ದರಾಮಯ್ಯನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸುತ್ತಿರುವ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರೇ, ನಿಮಗೆ ನೈತಿಕತೆ ಅನ್ನೋದಿದ್ರೆ ನೀವು ಮೊದಲು BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಮೇಲೂ ಎಫ್ಐಆರ್ ದಾಖಲಾಗಿದೆ. ಹಾಗೆ ಸಿದ್ದರಾಮಯ್ಯನವರ ನೈತಿಕತೆಯನ್ನ ಪ್ರಶ್ನೆ ಮಾಡುವ BJP ಯವರು ನಿಮ್ಮದೇ ಪಕ್ಷದ ನಿರ್ಮಲಾ ಸೀತಾರಾಮನ್ ಮತ್ತು ನಡ್ಡಾ ಅವರ ನೈತಿಕತೆಯನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಸಿಎಂ ಪತ್ನಿ ಭೂಮಿ ಕಳೆದುಕೊಂಡಿದ್ದಕ್ಕೆ ಬದಲಿ ನಿವೇಶನಗಳನ್ನ ಪಡೆದುಕೊಂಡಿದ್ದು BJP ಯವರಿಗೆ ಮಹಾಭ್ರಷ್ಟಾಚಾರ ಅಂತ ಕಂಡಿರೋದಾದ್ರೆ, ಜಾರಿ ನಿರ್ದೇಶನಾಲಯವನ್ನ ಬಳಸಿಕೊಂಡು ಬಹುರಾಷ್ಟ್ರೀಯ ಕಂಪನಿಗಳನ್ನ ಬೆದರಿಸಿ BJP ಯ ಖಾತೆಗೆ ಎಂಟು ಸಾವಿರ ಕೋಟಿ ರೂಪಾಯಿ ಲಾಭ ಮಾಡಿಕೊಡಲಾಗಿದೆ ಎಂಬ ಆರೋಪವನ್ನು BJP ಯವರು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಪರಿಹಾರ ರೂಪದಲ್ಲಿ ಹದಿನಾಲ್ಕು ನಿವೇಶನಗಳು ಪಡೆದಿದ್ದು ದೊಡ್ಡ ಭ್ರಷ್ಟಾಚಾರವ ಅಥವಾ ಎಂಟು ಸಾವಿರ ಕೋಟಿ ರೂಪಾಯಿ ಸುಲಿಗೆ ಮಾಡಿರೋದು ದೊಡ್ಡ ಭ್ರಷ್ಟಾಚಾರವ? ಈ ಪ್ರಕರಣಗಳನ್ನ ತಾಳೆ ಹಾಕಿಯೂ ನೋಡ್ಬೇಕಾಗತ್ತೆ. ನೈತಿಕತೆಯ ಬಗ್ಗೆ ಮಾತನಾಡುವ BJP ಯವರಿಗೆ ನೈತಿಕತೆ ಅಂದ್ರೆ ಏನು ಅಂತಾನೂ ನೆನಪು ಮಾಡಿಕೊಡ್ಬೇಕಾಗಿದೆ. ಪಾಪ BJP ಯವರ ಗಂಟಲಲ್ಲಿ ಈಗ ಕಡುಬು ಸಿಕ್ಕಾಕೊಂಡ ತರ ಆಗಿದೆ. ಅವರಿಗೆ ಈಗ ನೈತಿಕತೆಯ ಪಾಠ ಮಾಡುವ ಯಾವ ಅರ್ಹತೆಯೂ ಉಳಿದಿಲ್ಲ. ಈ ಮೊದಲೇ ಅವರಿಗೆ ಇರಲಿಲ್ಲ, ಅದು ಬೇರೆ ವಿಚಾರ. ಆದರೆ ಈಗ ಅಳಿದುಳಿದ ನೈತಿಕತೆಯು ಸುಟ್ಟು ಬೂದಿ ಆಯ್ತು ನೋಡಿ. ಮೂಡ ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರನ್ನ ಗುಂಡಿಗೆ ಬೀಳಿಸಲು ಪ್ರಯತ್ನಿಸಿದ್ದ ಅವರೇ ಈಗ ಗುಂಡಿಗೆ ಬಿದ್ದಂತಾಗಿದೆ. ಸಿದ್ದರಾಮಯ್ಯನವರ ಅರ್ಜಿಯನ್ನ ಹೈಕೋರ್ಟ್ ವಜಾ ಮಾಡಿದ ಕ್ಷಣದಿಂದ ಹಿಡಿದು ನಿನ್ನೆಯವರೆಗೆ BJP ಯವರು ಸಿದ್ದರಾಮಯ್ಯ ರಾಜೀನಾಮೆಗೆ ಹೋರಾಟ ಮಾಡ್ತಾ ಇದ್ರು. ಜನಪ್ರತಿನಿಧಿಗಳ ಕೋರ್ಟ್ ಎಫ್ಐಆರ್ಗೆ ಆದೇಶ ಮಾಡಿದ ಬಳಿಕವಂತೂ BJP ಆವೇಶ ಮತ್ತಷ್ಟು ಹೆಚ್ಚಾಗಿತ್ತು. ಅಧಿಕಾರದಲ್ಲಿರುವ ವ್ಯಕ್ತಿಯ ಮೇಲೆ ಎಫ್ಐಆರ್ ದಾಖಲಾದರೂ ಅವರು ರಾಜೀನಾಮೆ ಕೊಡದಿದ್ರೆ ತನಿಖೆ ಎಷ್ಟು ಪಾರದರ್ಶಕವಾಗಿ ನಡೆಯಬಹುದು ಅಂತ BJP ಯವರು ಪ್ರಶ್ನೆ ಮಾಡ್ತಾನೆ ಇದ್ದಾರೆ. BJP ಯವರು ಈ ನಿಲುವಿಗೆ ಅಂಟಿಕೊಳ್ಳುವುದಿದ್ರೆ ಅವರು ನಿರ್ಮಲಾ ಸೀತಾರಾಮನ್ ಮತ್ತು ಜೆ ಪಿ ನಡ್ಡಾ ಅವರ ರಾಜೀನಾಮೆಯನ್ನ ಪಡೀಬೇಕಾಗತ್ತೆ. ಕೇಂದ್ರ ಮಂತ್ರಿಗಳ ಮೇಲಿನ ಈ ಆರೋಪ ತುಂಬಾ ಗಂಭೀರ ಸ್ವರೂಪದ್ದು. ಇದು ಮೂರು ಎಕರೆ ಭೂಮಿ ಹದಿನಾಲ್ಕು ಸೈಟುಗಳಷ್ಟು ಸಣ್ಣದೇನಲ್ಲ. ಎಂಟು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಿರುವ ಗಂಭೀರ ಆರೋಪ ಈ ಪ್ರಕರಣದಲ್ಲಿದೆ. ಇಲ್ಲಿ ದೂರುದಾರರು ಮಾಡುವ ಆರೋಪಗಳೇನು ನೋಡಿ. ಮೋದಿ ಸರ್ಕಾರ ಎಲೆಕ್ಷನ್ ಬಾಂಡ್ ಅಂತ ತಂದಿತ್ತಲ್ಲ, ಆ ಬಳಿಕ ಸಾವಿರಾರು ಕೋಟಿ ರೂಪಾಯಿ ದೇಣಿಗೆ ಆ ಬಾಂಡ್ ಮೂಲಕ BJP ಯ ಖಾತೆಗೆ ಹೋಗಿತ್ತು. ಈ ವಿಚಾರ ಈಗಾಗಲೇ ಸಾರ್ವಜನಿಕಗೊಂಡಿದೆ. ಇಷ್ಟು ಹಣವನ್ನ ಹೆದರಿಸಿ ಬೆದರಿಸಿ ಸುಲಿಗೆ ಮಾಡಲಾಗಿದೆಯಂತೆ. ಕೇಂದ್ರದ ತನಿಖಾ ದಳವಾದ ಜಾರಿ ನಿರ್ದೇಶನಾಲಯವನ್ನ ಬಳಸಿಕೊಂಡು ಬಾಂಡ್ ಮೂಲಕ ಸುಲಿಗೆ ಮಾಡಲಾಗಿದೆ ಅನ್ನೋದು ದೂರುದಾರರ ಆರೋಪ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಎರಡರ ನಡುವೆ ಇಡಿ ದಾಳಿಗೆ ತುತ್ತಾಗಿದ್ದ ಕಂಪನಿಗಳು ಎಷ್ಟು ಚುನಾವಣಾ ಬಾಂಡ್ ಖರೀದಿಸಿದ್ದಾರೆ ಮತ್ತು ಅದರಲ್ಲಿ ಎಷ್ಟನ್ನ BJP ಗೆ ನೀಡಿದ್ದಾರೆ ಎಂಬ ದಾಖಲೆಯನ್ನ ಅವರು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ.
ಬಹುರಾಷ್ಟ್ರೀಯ ಕಂಪನಿಗಳಿಂದ ಚುನಾವಣೆ ಬಾಂಡ್ ಖರೀದಿಸಿ BJP ಗೆ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಲಾಭ ಮಾಡಿಕೊಡಲಾಗಿದೆ. ಅವರೇನು ಅಷ್ಟು ಹಣವನ್ನ ಇಷ್ಟಪಟ್ಟು ಪ್ರೀತಿಯಿಂದ ಕೊಟ್ಟಿಲ್ಲ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜಾರಿ ನಿರ್ದೇಶನಾಲಯವನ್ನ ದುರ್ಬಳಕೆ ಮಾಡಿಕೊಂಡು ಬಹುರಾಷ್ಟ್ರೀಯ ಕಂಪನಿಯನ್ನ ಹೆದರಿಸಿ ಬೆದರಿಸಿ ಕೋಟ್ಯಂತರ ರೂಪಾಯಿ ಸುಲಿಗೆ ಮಾಡಿದ್ದಾರೆ ಅನ್ನೋದು ಅವರ ಆರೋಪ. ಕಾರ್ಪೊರೇಟ್ ಕಂಪನಿಗಳು ತಮ್ಮ ಮೇಲೆ ದಾಳಿ ನಡೆಯುವ ಭಯದಲ್ಲಿ ಚುನಾವಣಾ ಬಾಂಡ್ ಖರೀದಿಸಿ BJP ಗೆ ದೇಣಿಗೆ ನೀಡಿದೆ. ಆ ಬಾಂಡ್ಗಳನ್ನ ನಗದಾಗಿ ಪರಿವರ್ತನೆ ಮಾಡಿರುವ BJP ಯವರು ಬಳಿಕ ಆ ಹಣವನ್ನ BJP ಯ ಕೇಂದ್ರ ಮತ್ತು ರಾಜ್ಯ ಘಟಕದ ಬೊಕ್ಕಸಕ್ಕೆ ತುಂಬಿಸಿದ್ದಾರೆ ಅಂತ ದೂರುದಾರರು ಆರೋಪಿಸಿದ್ದಾರೆ. ಈ ಪ್ರಕರಣದಲ್ಲಿ ಈಗ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಕೇಂದ್ರ ಆರೋಗ್ಯ ಸಚಿವ ಜೆ ಪಿ ನಡ್ಡಾ, ರಾಜ್ಯ BJP ಯ ಹಿಂದಿನ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮತ್ತು ಹಾಲಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಆರೋಪಿತರ ಸ್ಥಾನದಲ್ಲಿ ನಿಂತಿದ್ದಾರೆ. ದೂರಿನ ಅನ್ವಯ ಎಫ್ಐಆರ್ ದಾಖಲಿಸಲು ಕೋರ್ಟ್ ಆದೇಶ ಮಾಡಿತ್ತು. ಇವತ್ತು ಎಫ್ಐಆರ್ ಕೂಡ ದಾಖಲಾಗಿದೆ. ಇದರಿಂದ BJP ಯವರ ರಾಗವೇ ಈಗ ಬದಲಾಗಿ ಹೋಗಿದೆ. ಎಫ್ಐಆರ್ ದಾಖಲಾದರೆ ಅಧಿಕಾರದಲ್ಲಿರುವವರು ಹುದ್ದೆ ತೊರೆಯಬೇಕು ಎಂದು ಪಾಠ ಮಾಡ್ತಾ ಇದ್ದ BJP ನಾಯಕರ ವರಸೆಯೇ ಈಗ ಬದಲಾಗಿದೆ. ಅದು ಬೇರೆ ಕೇಸ್, ಇದು ಬೇರೆ ಕೇಸ್ ಅಂತ ಹೇಳ್ತಾ ಇದ್ದಾರೆ. ಎರಡೂ ಪ್ರಕರಣಕ್ಕೂ ವ್ಯತ್ಯಾಸ ಇದೆ ಅಂತಿದ್ದಾರೆ. ಈ ದೂರು ರಾಜಕೀಯ ಪ್ರೇರಿತ ಅಂತಿದ್ದಾರೆ. ಇದಕ್ಕೆ ಇವರನ್ನ ನಾವು ಬೂಟಾಟಿಕೆ ದಾಸರು ಅನ್ನೋದು. ಬೇರೆಯವರು ಮಾಡಿದ್ರೆ ಮಾತ್ರ ಅತ್ಯಾಚಾರ, ಇವರು ಮಾಡಿದ್ರೆ ಚಮತ್ಕಾರ. ಇದೇ BJP ಯ ನೀತಿ. ಅಂತಹ ಕೊಳಕು ನಾಲಿಗೆಯ ಶಾಸಕನನ್ನ, ಅತ್ಯಾಚಾರಿ ಆರೋಪಿಯನ್ನ ಸಮರ್ಥಿಸುವ BJP ನಾಯಕರು ಈ ಪ್ರಕರಣದಲ್ಲಿ ಸಮರ್ಥನೆಗೆ ನಿಂತಿರುವುದೇನು ಅಚ್ಚರಿಯ ವಿಷಯ ಅಲ್ಲ. ಇನ್ನು ಮೋದಿ ಸಾಹೇಬ್ರಂತೂ ಈ ವಿಚಾರದಲ್ಲಿ ಬಾಯಿ ತೆರೆಯಲ್ಲ. ಗ್ಯಾರಂಟಿ ಅವರು ಒಂದು ಶಬ್ದನೂ ಆಡಲ್ಲ. ಅವರು ಮಾತನಾಡೋದು ಬರೀ ಸಿದ್ದರಾಮಯ್ಯನವರ ಮೇಲಿನ ಆರೋಪದ ಬಗ್ಗೆ ಅಷ್ಟೇ. ಅದು ಬಿಟ್ರೆ ಗಣೇಶೋತ್ಸವ ಮೆರವಣಿಗೆಯ ಗಲಾಟೆಯ ಬಗ್ಗೆ. ಹರಿಯಾಣದ ಚುನಾವಣಾ ಭಾಷಣದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದನ್ನ ಪ್ರಚಾರ ಮಾಡ್ತಿರುವ ಪ್ರಧಾನಿ ಮೋದಿ ಸಾಹೇಬ್ರು ಗಣೇಶೋತ್ಸವ ಗಲಾಟೆ ಬಗ್ಗೆಯೂ ಮಾತಾಡ್ತಾರೆ. ಆದ್ರೆ ಮಣಿಪುರ ಗಲಾಟೆ, ಎಲೆಕ್ಷನ್ ಬಾಂಡ್ ಅಕ್ರಮ, ನೀಟ್ ಅಕ್ರಮಗಳೆಲ್ಲ ಮೋದಿ ಸಾಹೇಬ್ರಿಗೆ ಬೇಕಾಗಿಲ್ಲ. ಯಾಕಂದ್ರೆ ಮೋದಿ ಆಡಳಿತದಲ್ಲಿ ಅಕ್ರಮಗಳು ಸಕ್ರಮಗಳಾಗತ್ತೆ, ಸಕ್ರಮಗಳು ಅಕ್ರಮಗಳಾಗತ್ತೆ. ಭ್ರಷ್ಟರು ಅವರ ಜೊತೆ ಹೋದ್ರೆ ಕ್ಲೀನ್ ಆಗ್ತಾರೆ, ವಿರೋಧಿಗಳಷ್ಟೇ ಜೈಲು ಸೇರ್ತಾರೆ. ವಿರೋಧಿಗಳು ಮಾಡಿದರಷ್ಟೇ ಅತ್ಯಾಚಾರ, ಇವರು ಮಾಡಿದರೆ ಚಮತ್ಕಾರ. ಇಂಥವರು ನಮ್ಮ ದೇಶವನ್ನ ಆಳ್ತಾ ಇದ್ದಾರೆ ಅನ್ನೋದೇ ದೊಡ್ಡ ದುರಂತ. ಇದು ಇವತ್ತಿನ Prasthutha News and ವ್ಯೂಸ್. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.